ನಿಮ್ಮ ಬೀದಿಯಲ್ಲಿ ನೂರಾರು ಮನೆಗಳಿವೆ. ಆದರೆ ಆ ಹಸು ಬಂದು ನಿಂತಿದ್ದು ನಿಮ್ಮ ಮನೆಯ ಬಾಗಿಲಲ್ಲಿ ಮಾತ್ರವೇಕೆ? ಸಾವಿರಾರು ಜನರು ರಸ್ತೆಯಲ್ಲಿ ಹೋಗುತ್ತಿರುತ್ತಾರೆ. ಆದರೆ ಆ ನಾಯಿ ಹಿಂಬಾಲಿಸಿದ್ದು ನಿಮ್ಮನ್ನು ಮಾತ್ರವೇಕೆ? ನಾವಿದನ್ನು ಕೇವಲ ಕಾಕತಾಳೀಯ ಎಂದುಕೊಳ್ಳುತ್ತೇವೆ ಅಥವಾ ಸುಮ್ಮನೆ ನಿರ್ಲಕ್ಷಿಸುತ್ತೇವೆ. ನಮ್ಮ ಉಪನಿಷತ್ತುಗಳು ಹೇಳುತ್ತವೆ, ದೇವರು ಕೇವಲ ಕಲ್ಲಿನ ವಿಗ್ರಹದಲ್ಲಿಲ್ಲ, ಅವನು ಪ್ರತಿಯೊಂದು ಜೀವಿಯಲ್ಲೂ ಇದ್ದಾನೆ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಅಪೂರ್ಣ ಜ್ಞಾನವೂ ಅಪಾಯಕಾರಿ, ಏಕೆಂದರೆ ಎಂಟನೇ ಸಂಕೇತ ಅದೃಷ್ಟಶಾಲಿ ವ್ಯಕ್ತಿಗೆ ಮಾತ್ರ. ಆದರೆ ನಮ್ಮ ಹಿರಿಯರು ಒಂದು ಮಾತು ಹೇಳುತ್ತಾರೆ, ಅದೃಷ್ಟ ಬಾಗಿಲು ತಟ್ಟಿದಾಗ ಬಾಗಿಲು ತೆಗೆಯದಿದ್ದರೆ ಅದು ಮತ್ತೆ ಬರುವುದು ದಶಕಗಳ ನಂತರವಂತೆ. ಹೌದು, ದೇವರು ನೇರವಾಗಿ ಬಂದು ನಿಮ್ಮೊಡನೆ ಮಾತನಾಡುವುದಿಲ್ಲ. ಅವನು ತನ್ನ ಇಚ್ಛೆಯನ್ನು ತಿಳಿಸಲು ಅಥವಾ ಮುಂಬರುವ ಕಷ್ಟದ ಬಗ್ಗೆ ಎಚ್ಚರಿಸಲು ಈ ಮೂಕ ಪ್ರಾಣಿಗಳನ್ನು ತನ್ನ ದೂತರನ್ನಾಗಿ ಕಳುಹಿಸುತ್ತಾನೆ. ಆ ಸಂಕೇತವನ್ನು ಅರ್ಥ ಮಾಡಿಕೊಂಡರೆ ನಿಮ್ಮ ಮನೆಗೆ ಬರಲಿದ್ದ ಕಷ್ಟವನ್ನು ತಡೆಯಬಹುದು ಅಥವಾ ಒಲಿದು ಬಂದ ಸಂಪತ್ತನ್ನು ಸ್ವಾಗತಿಸಬಹುದು. ಆದರೆ ಕೇವಲ ಸಂಕೇತ ತಿಳಿದರೆ ಸಾಲದು. ಬಂದ ಅತಿಥಿಯನ್ನು ಸತ್ಕರಿಸುವುದು ಹೇಗೆ ಎಂದು ತಿಳಿಯದಿದ್ದರೆ ಬಂದ ಭಾಗ್ಯವು ಕೈಜಾರಿ ಹೋಗಬಹುದು. ಅದಕ್ಕಾಗಿ ಇಂದಿನ ವಿಡಿಯೋದಲ್ಲಿ ನಾವು ಪ್ರಾಣಿ ಪ್ರಪಂಚದ 8 ರಹಸ್ಯ ಸಂಕೇತಗಳನ್ನು ತಿಳಿಸುವುದರ ಜೊತೆಗೆ ಯಾವ ಪ್ರಾಣಿಗೆ ಯಾವ ಪದಾರ್ಥ ನೀಡಿದರೆ ನಮ್ಮ ದಾರಿದ್ರ್ಯ ಕಳೆಯುತ್ತದೆ ಎಂಬ ಸಂಪೂರ್ಣ ವಿಧಿವಿಧಾನವನ್ನು ಕೂಡ ತಿಳಿಸಿಕೊಡಲಿದ್ದೇವೆ. ನಿಮ್ಮ ಅದೃಷ್ಟದ ಬಾಗಿಲು ತೆಗೆಯುವ ಕೀಲಿಕೈ ನಿಮ್ಮ ಮನೆಯ ಅಂಗಳಕ್ಕೆ ಬರುವ ಈ 8 ದೈವಿಕ ದೂತರ ಬಳಿ ಇರಬಹುದು.
5 secret signs nature gives you before your luck changes.
ಆ ರಹಸ್ಯವೇನು? ಅದನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬನ್ನಿ, ಆ 8 ದೈವಿಕ ದೂತರು ಯಾರೆಂದು ನೋಡೋಣ. ಮೊದಲನೆಯದಾಗಿ ಅನಿರೀಕ್ಷಿತ ಅತಿಥಿ, ಗೋಮಾತೆ. ನೀವು ಗಮನಿಸಿರಬಹುದು, ಕೆಲವೊಮ್ಮೆ ನೀವು ಬಾಗಿಲು ತೆಗೆದ ತಕ್ಷಣ ಅಲ್ಲಿ ಯಾರೂ ಓಡಿಸದಿದ್ದರೂ ಕರೆಯದಿದ್ದರೂ ಒಂದು ಹಸು ಬಂದು ಶಾಂತವಾಗಿ ನಿಂತಿರುತ್ತದೆ. ಇದು ಅತ್ಯಂತ ಶುಭಶಕುನ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹಸು ಶುಕ್ರಗ್ರಹದ ಸಂಕೇತ. ಹಸು ನಿಮ್ಮ ಮನೆಗೆ ಬಂದು ತನ್ನಷ್ಟಕ್ಕೆ ತಾನೇ ಅಂಬಾ ಎಂದು ಕೂಗಿದರೆ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಪ್ರವೇಶಿಸಲು ಅನುಮತಿ ಕೇಳುತ್ತಿದ್ದಾಳೆ ಎಂದರ್ಥ. ಅದರಲ್ಲೂ ಕಪಿಲವರ್ಣದ ಹಸು ಬಂದರೆ ಅದು ಇನ್ನೂ ಶ್ರೇಷ್ಠ. ಅದು ನಿಮ್ಮ ಮನೆಯ ದಾರಿದ್ರ್ಯವನ್ನು ಹೀರಿಕೊಳ್ಳಲು ಬಂದಿರುತ್ತದೆ. ಎರಡನೆಯದು ರಕ್ಷಕ ನಾಯಿ. ನಾಯಿ ಕೇವಲ ನಿಯತ್ತಿನ ಪ್ರಾಣಿಯಲ್ಲ, ಅದು ವೇದಗಳ ಕಾಲದಿಂದಲೂ ಯಮನ ದೂತ ಮತ್ತು ಕಾಲಭೈರವನ ವಾಹನ. ವಿಶೇಷವಾಗಿ ಶನಿದೋಷ ಇರುವವರಿಗೆ ನಾಯಿ ಒಂದು ವರದಾನ. ಒಂದು ವೇಳೆ ಪರಿಚಯವಿಲ್ಲದ ನಾಯಿ ನಿಮ್ಮನ್ನು ಹಿಂಬಾಲಿಸಿಕೊಂಡು ಬಂದರೆ ಅಥವಾ ನಿಮ್ಮ ಮನೆಯ ಮುಖ್ಯದ್ವಾರದ ಬಳಿ ಬಂದು ಬಾಗಿಲ ಕಡೆ ಮುಖ ಮಾಡಿ ಕುಳಿತರೆ ಇಲ್ಲಿ ಎರಡು ಅರ್ಥಗಳಿವೆ. ಒಂದು, ನಿಮ್ಮ ಮನೆಗೆ ಯಾವುದೋ ದುಷ್ಟಶಕ್ತಿ ಅಥವಾ ಕಾಯಿಲೆ ಪ್ರವೇಶಿಸಲು ಪ್ರಯತ್ನಿಸುತ್ತಿದೆ. ಎರಡು, ಆ ದುಷ್ಟಶಕ್ತಿಯನ್ನು ತಡೆಯಲು ಸಾಕ್ಷಾತ್ ಭೈರವನೇ ನಾಯಿಯ ರೂಪದಲ್ಲಿ ಬಂದು ಕಾವಲು ಕಾಯುತ್ತಿದ್ದಾನೆ.
ಮೂರನೆಯದು ಪಿತೃಗಳ ಸ್ವರೂಪ ಕಾಗೆ. ನಮ್ಮ ಸನಾತನ ಧರ್ಮದಲ್ಲಿ ಕಾಗೆಗೆ ವಿಶೇಷ ಸ್ಥಾನವಿದೆ. ಕಾಗೆ ಎಂದರೆ ಶನಿದೇವನ ವಾಹನ ಮಾತ್ರವಲ್ಲ, ಅದು ನಮ್ಮ ಪಿತೃಗಳು ಅಥವಾ ಅಗಲಿದ ಹಿರಿಯರ ಸಂಕೇತ. ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮ ಮನೆಯ ಮಹಡಿ ಅಥವಾ ಕಾಂಪೌಂಡ್ ಮೇಲೆ ಕಾಗೆ ಬಂದು ಜೋರಾಗಿ ಕೂಗುತ್ತಿದ್ದರೆ ಅನಿರೀಕ್ಷಿತ ಸುದ್ದಿ ಅಥವಾ ಸಹಾಯ ಹರಿದು ಬರಲಿದೆ ಎಂದರ್ಥ. ಆದರೆ ಎಚ್ಚರ, ನೀವು ಊಟ ಇಟ್ಟಾಗ ಕಾಗೆ ಅದನ್ನು ಮುಟ್ಟದೆ ಹಾಗೆಯೇ ಹೋದರೆ ನಿಮ್ಮ ಪಿತೃಗಳಿಗೆ ನಿಮ್ಮ ಮೇಲೆ ಕೋಪವಿದೆ ಅಥವಾ ಇದು ಪಿತೃದೋಷದ ಲಕ್ಷಣವಾಗಿರಬಹುದು. ನಾಲ್ಕನೆಯದು ಭವಿಷ್ಯ ನುಡಿಯುವ ಜೀವ, ಹಲ್ಲಿ. ನೀವು ಯಾವುದೋ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡುತ್ತಿರುವಾಗ ಅಥವಾ ಮನಸ್ಸಿನಲ್ಲಿ ಕೆಲಸ ಆಗುತ್ತದೆಯೇ ಎಂದು ಯೋಚಿಸುತ್ತಿರುವಾಗ ಸರಿಯಾಗಿ ಅದೇ ಕ್ಷಣದಲ್ಲಿ ಹಲ್ಲಿ ಶಬ್ದ ಮಾಡಿದರೆ ಅದು ಬ್ರಹ್ಮಾಂಡ ಹೇಳುತ್ತಿರುವ ಸಕಾರಾತ್ಮಕ ಉತ್ತರ. ಹಲ್ಲಿ ಲಕ್ಷ್ಮಿಯ ಸ್ವರೂಪ ಕೂಡ ಹೌದು. ದೀಪಾವಳಿಯ ದಿನ ಹಲ್ಲಿ ಕಂಡರೆ ವರ್ಷವಿಡೀ ಹಣಕ್ಕೆ ಕೊರತೆ ಆಗುವುದಿಲ್ಲ ಎಂಬ ನಂಬಿಕೆಯಿದೆ. ಐದನೆಯದು ಋಣಬಾಧೆ ನಿವಾರಕ ಇರುವೆಗಳು. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಇರುವೆಗಳ ಸಾಲು ಕಾಣಿಸಿಕೊಳ್ಳುತ್ತದೆಯಾ? ಗಮನಿಸಿ, ಕೆಂಪು ಇರುವೆಗಳು ಬಂದರೆ ಜಗಳ ಮತ್ತು ಧನಹಾನಿಯ ಸಂಕೇತ. ಆದರೆ ಕಪ್ಪು ಇರುವೆಗಳು ಸಾಲಾಗಿ ಬಂದು ಸಕ್ಕರೆ ಅಥವಾ ಅಕ್ಕಿಯ ಡಬ್ಬದ ಹತ್ತಿರ ಕಾಣಿಸಿಕೊಂಡರೆ ಅದು ನಿಮ್ಮ ಆರ್ಥಿಕ ಅಭಿವೃದ್ಧಿಯ ಸಂಕೇತ. ಇರುವೆಗಳಿಗೆ ನಿಮ್ಮ ಕರ್ಮವನ್ನು ಮತ್ತು ಸಾಲವನ್ನು ಕರಗಿಸುವ ಅದ್ಭುತ ಶಕ್ತಿಯಿದೆ. ಆರನೆಯದು ಶಾಂತಿಯ ಸಂಕೇತ ಪಕ್ಷಿಗಳು, ವಿಶೇಷವಾಗಿ ಗುಬ್ಬಚ್ಚಿ. ನಿಮ್ಮ ಮನೆಯ ಬಾಲ್ಕನಿಯಲ್ಲೋ ಅಥವಾ ಭಾವಚಿತ್ರದ ಹಿಂದೆಯೋ ಗುಬ್ಬಚ್ಚಿ ಗೂಡು ಕಟ್ಟಲು ಪ್ರಯತ್ನಿಸಿದರೆ ದಯವಿಟ್ಟು ಅದನ್ನು ಕಿತ್ತು ಹಾಕಬೇಡಿ. ಯಾವ ಮನೆಯಲ್ಲಿ ಪಕ್ಷಿಗಳು ನಿರ್ಭಯವಾಗಿ ಗೂಡು ಕಟ್ಟುತ್ತವೆಯೋ ಅಲ್ಲಿ ಸಾಕ್ಷಾತ್ ಗೃಹಲಕ್ಷ್ಮಿ ನೆಲೆಸುತ್ತಾಳೆ. ಪಕ್ಷಿಗಳ ಚಿಲಿಪಿಲಿ ಶಬ್ದ ಮನೆಯ ವಾಸ್ತುದೋಷಗಳನ್ನು ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೊಡೆದೋಡಿಸುತ್ತದೆ. ಏಳನೆಯದು ಆತ್ಮದ ಪರಿವರ್ತನೆಯ ಸಂಕೇತ ಚಿಟ್ಟೆ. ನೀವು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾಗ ಒಂದು ಬಣ್ಣದ ಚಿಟ್ಟೆ ನಿಮ್ಮ ಮನೆಯೊಳಗೆ ಬಂದರೆ ಅದು ಕಷ್ಟದ ದಿನಗಳು ಕಳೆದು ಸುಂದರವಾದ ದಿನಗಳು ನಿಮ್ಮನ್ನು ಕಾಯುತ್ತಿವೆ ಎಂಬ ಸಂದೇಶ. ಚಿಟ್ಟೆ ಎಂದರೆ ಪರಿವರ್ತನೆಯ ಸಂಕೇತ. ಎಂಟನೆಯದು ಕುಲದೇವತೆಯ ಸಂಕೇತ ಹಾವು. ಕನಸಿನಲ್ಲಿ ಹಾವು ಪದೇ ಪದೇ ಬರುತ್ತಿದ್ದರೆ ಅಥವಾ ಹಾವನ್ನು ಕಂಡರೆ ಭಯಪಡಬೇಡಿ. ಹಾವು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಕುಂಡಲಿನಿ ಶಕ್ತಿಯ ಸಂಕೇತ. ಇದರರ್ಥ ನಿಮ್ಮ ಕುಲದೇವತೆ ನಿಮ್ಮ ಪೂಜೆಯನ್ನು ಬಯಸುತ್ತಿದ್ದಾಳೆ ಅಥವಾ ನಿಮಗೆ ಸಂತಾನ ಭಾಗ್ಯ ಮತ್ತು ಭೂಮಿಯ ಲಾಭ ಸಿಗಲಿದೆ ಎಂದರ್ಥ. ಸ್ನೇಹಿತರೆ, ಈ 8 ಜೀವಿಗಳು ಕೇವಲ ಪ್ರಾಣಿಗಳಲ್ಲ, ಇವು ಶುಭ ಶಕುನಗಳು. ಹಸುವಿನ ರೂಪದಲ್ಲಿ ಬಂದ ಲಕ್ಷ್ಮಿಯನ್ನು ಕೋಲಿನಿಂದ ಹೊಡೆದರೆ, ನಾಯಿಯ ರೂಪದಲ್ಲಿ ಬಂದ ಭೈರವನಿಗೆ ಬಿಸಿನೀರು ಎರಚಿದರೆ ಅಥವಾ ಪಕ್ಷಿಯ ಗೂಡನ್ನು ಒಡೆದರೆ ನಷ್ಟ ನಮಗೇ ಹೊರತು ಬೇರೆಯವರಿಗಲ್ಲ. ನೆನಪಿಡಿ, ಅತಿಥಿ ದೇವೋಭವ ಎಂಬುದು ಕೇವಲ ಮನುಷ್ಯರಿಗೆ ಮಾತ್ರವಲ್ಲ. ಈ ಮೂಕ ಜೀವಿಗಳನ್ನು ಪ್ರೀತಿಯಿಂದ ಕಂಡರೆ ಪ್ರಕೃತಿಯೇ ನಮಗೆ ಋಣಿಯಾಗಿರುತ್ತದೆ. ಹಾಗಾದರೆ ಈ ಪ್ರಾಣಿಗಳು ಮನೆಗೆ ಬಂದಾಗ ನಾವು ಏನು ಮಾಡಬೇಕು? ದೇವರಿಗೆ ನೈವೇದ್ಯ ಅರ್ಪಿಸುವಷ್ಟೇ ಭಕ್ತಿಯಿಂದ ಇವುಗಳಿಗೆ ಆಹಾರ ನೀಡಬೇಕು. ಗೋಮಾತೆ ಮನೆಗೆ ಬಂದಾಗ ಐಶ್ವರ್ಯ ವೃದ್ಧಿಗಾಗಿ ಹಸುವಿಗೆ ಅತ್ಯಂತ ಪ್ರಿಯವಾದ ಬಾಳೆಹಣ್ಣು ಮತ್ತು ಬೆಲ್ಲವನ್ನು ನೀಡಿ. ಶುಕ್ರವಾರದ ದಿನ ಹೀಗೆ ಮಾಡಿದರೆ ಸಾಲದ ಬಾಧೆ ಕರಗಿ ಹಣದ ಹರಿವು ಹೆಚ್ಚಾಗುತ್ತದೆ. ಒಂದು ವೇಳೆ ಬಾಳೆಹಣ್ಣಿಲ್ಲದಿದ್ದರೆ ಹಸಿರು ಹುಲ್ಲು ಅಥವಾ ಪಾಲಕ್ ಸೊಕ್ಕನ್ನು ನೀಡಬಹುದು. ಬುಧವಾರದ ದಿನ ನೆನೆಸಿಟ್ಟ ಹೆಸರು ಕಾಳನ್ನು ನೀಡಿದರೆ ವ್ಯಾಪಾರದಲ್ಲಿರುವ ತಡೆಗಳು ನಿವಾರಣೆಯಾಗುತ್ತವೆ. ಆದರೆ ಎಚ್ಚರಿಕೆ, ಹಳಸಿದ ಅನ್ನವನ್ನಾಗಲಿ ಅಥವಾ ಪ್ಲಾಸ್ಟಿಕ್ ಕವರ್ ಸಮೇತ ಆಹಾರವನ್ನಾಗಲಿ ಹಸುವಿಗೆ ನೀಡಬೇಡಿ ಅಥವಾ ನಾಯಿಗೆ. ಶತ್ರುಬಾಧೆ ನಿವಾರಣೆಗಾಗಿ ಶನಿವಾರದ ದಿನ ಒಂದು ರೊಟ್ಟಿ ಅಥವಾ ಚಪಾತಿಯನ್ನು ಮಾಡಿ ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಸವರಿ ಬೀದಿ ನಾಯಿಗೆ ನೀಡಿ. ಇದು ಶನಿದೋಷಕ್ಕೆ ರಾಮಬಾಣ. ಅಥವಾ ಹಾಲಿಗೆ ಒಂದು ಚಿಟಿಕೆ ಅರಿಶಿಣ ಬೆರೆಸಿ ನೀಡಬಹುದು. ಪಕ್ಷಿಗಳಿಗೆ ಗ್ರಹದೋಷ ಮತ್ತು ವಾಸ್ತುದೋಷದ ನಿವಾರಣೆಗಾಗಿ ನಿಮ್ಮ ಮನೆಯ ಮಹಡಿಯ ಮೇಲೆ ಅಥವಾ ಬಾಲ್ಕನಿಯಲ್ಲಿ ಒಂದು ಮಣ್ಣಿನ ಪಾತ್ರೆಯಲ್ಲಿ ಸದಾ ನೀರು ತುಂಬಿಸಿಡಿ. ಅದರೊಂದಿಗೆ ರಾಗಿ, ಗೋಧಿ ಅಥವಾ ಅಕ್ಕಿಯಂತಹ ಧಾನ್ಯಗಳನ್ನು ಇಡಿ. ಇರುವೆಗಳಿಗೆ ಸಾಲಮುಕ್ತಿಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆಯನ್ನು ಮಿಶ್ರ ಮಾಡಿ ಇದನ್ನು ಕಸಾರ ಎನ್ನುತ್ತಾರೆ. ಇರುವೆಗಳು ಇರುವ ಜಾಗದಲ್ಲಿ ಹಾಕಿ. ಇರುವೆಗಳು ಸಕ್ಕರೆಯನ್ನು ಹೊತ್ತುಕೊಂಡು ಹೋದಂತೆ ನಿಮ್ಮ ಸಾಲದ ಭಾರವು ಕರಗುತ್ತಾ ಹೋಗುತ್ತದೆ. ಕಾಗೆಗಿ ಪಿತೃದೋಷ ನಿವಾರಣೆಗಾಗಿ ಪ್ರತಿದಿನ ಮಧ್ಯಾಹ್ನ ಊಟ ಮಾಡುವ ಮುನ್ನ ಒಂದು ತುತ್ತು ಅನ್ನಕ್ಕೆ ಸ್ವಲ್ಪ ಮೊಸರು ಮತ್ತು ಕಪ್ಪು ಎಳ್ಳು ಬೆರೆಸಿ ಕಾಗೆಗೆ ಇಡಿ. ಇದು ಅಗಲಿದ ಹಿರಿಯರಿಗೆ ಅತ್ಯಂತ ತೃಪ್ತಿ ನೀಡುತ್ತದೆ. ಹಲ್ಲಿ ಕಂಡಾಗ ಅದು ಲಕ್ಷ್ಮಿಯ ಸಂಕೇತವಾದ್ದರಿಂದ ಕೈ ಮುಗಿದು ಪ್ರಾರ್ಥಿಸಿ. ಅಪ್ಪಿತಪ್ಪಿಯೂ ಹಲ್ಲಿಯನ್ನು ಪೊರಕೆಯಿಂದ ಹೊಡೆಯಬೇಡಿ. ಚಿಟ್ಟೆ ಮತ್ತು ಹಾವಿಗೆ ಇವುಗಳು ಬಂದಾಗ ನಾವು ಮಾಡಬೇಕಾದ ದೊಡ್ಡ ಕೆಲಸ ಅಹಿಂಸೆ. ಅವುಗಳನ್ನು ಹಿಡಿಯಲು ಅಥವಾ ಹೊಡೆಯಲು ಹೋಗಬೇಡಿ. ಕೈ ಮುಗಿದು ದಾರಿ ಬಿಡಿ. ಸ್ನೇಹಿತರೆ, ನೆನಪಿಡಿ, ದಾನ ಎಂದರೆ ಕೇವಲ ಮನುಷ್ಯರಿಗೆ ಕೊಡುವುದಲ್ಲ. ಬಾಯಿಲ್ಲದ ಈ ಮೂಕ ಜೀವಿಗಳಿಗೆ ಹಸಿವಾದಾಗ ಅನ್ನ ನೀಡುವುದು ಮಹಾದಾನ. ದೇವರು ಎಲ್ಲಿದ್ದಾನೆ ಎಂದು ಹುಡುಕಿತಾ ಎಲ್ಲೋ ಹೋಗುವ ಅವಶ್ಯಕತೆಯಿಲ್ಲ. ದೇವರು ನಿಮ್ಮ ಮನೆಯ ಅಂಗಳದಲ್ಲೇ ಹರಿದಾಡುತ್ತಿದ್ದಾನೆ. ಈ ಮೂಕ ಪ್ರಾಣಿಗಳನ್ನು ಪ್ರೀತಿಯಿಂದ ಕಾಣಿ. ಅವುಗಳ ಆಶೀರ್ವಾದ ಯಾವ ಹೋಮ ಹವನಕ್ಕಿಂತಲೂ ದೊಡ್ಡದು. ನಿಮ್ಮ ಮನೆಗೆ ಇವುಗಳಲ್ಲಿ ಯಾವ ಪ್ರಾಣಿ ಬಂದಿದೆ? ನಿಮ್ಮ ಅನುಭವವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಇದೇ ರೀತಿಯ ರಹಸ್ಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.